ಶಿರಹಟ್ಟಿ ಪಟ್ಟಣದ FB Pujar ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಗದಗ್ ಹಾಗೂ ಪ್ರೌಢ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ತಾಲೂಕಾ ಮಟ್ಟದ ಪದವಿ ಪೂರ್ವ ಮಹಾವಿದ್ಯಾಲಯಗಳ ಕ್ರೀಡಾಕೂಟವನ್ನು ಡಾಕ್ಟರ್ ಚಂದ್ರು ಲಮಾಣಿ ಜ್ಯೋತಿ ಬೆಳಗಿಸುವುದರ ಮೂಲಕ ಹಾಗೂ ಗುಂಡು ಎಸೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ವಿದ್ಯಾರ್ಥಿಗಳು
ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ BG ಗಿರಿತಿಮ್ಮಣ್ಣವರ್ ಹಾಗೂ ಮುಖಂಡರಾದ ನಾಗರಾಜ್ ಲಕ್ಕುಂಡಿ,
ಕ್ರೀಡಾ ಧ್ವಜಾರೋಹಣವನ್ನ ಮಾಡಿದಂತಹ ಡಾಕ್ಟರ್ ಚಂದ್ರು ಲಮಾಣಿ ಮಾನ್ಯ ಶಾಸಕರು ಇವರಿಗೆ ಧನ್ಯವಾದಗಳು. ಹಾಗೂ ಕ್ರೀಡಾ ಜ್ಯೋತಿಯ ಸ್ವೀಕಾರವನ್ನ ಮಾಡಿದಂತಹ ಶಾಸಕರಿಗೂ ಕೂಡ ಧನ್ಯವಾದಗಳು.
ರಾಮಣ್ಣ ಕಂಬಳಿ ಹಾಗೂ ಶಂಕರ್ ಮರಾಠೆ, ಹೊನ್ನಪ್ಪ ಶಿರಹಟ್ಟಿ, ರವಿ ಗುಡಿಮನಿ ಮುಂತಾದ ಯುವ ಮುಖಂಡರು ಇದರಲ್ಲಿ ಉಪಸ್ಥಿತರಿದ್ದರು.
ಮಾಡ್ತಿರ್ತಕ್ಕಂಥ
ಕ್ರೀಡಾಕೂಟ ಕ್ರೀಡಾ ಮನೋಭಾವನೆಯನ್ನು ಬೆಳೆಸಬೇಕು.
ಕ್ರೀಡೆಗಾಗಿ ತೆಗೆದಿಡಬೇಕು. ಕ್ರೀಡೆಗಾಗಿ ಸ್ವಲ್ಪ ಸಮಯವನ್ನು ಕೊಟ್ಟು ಎಲ್ಲ ಮಾನಸಿಕವಾಗಿ ಮೊದಲು ಗಟ್ಟಿರ್ಬೇಕಾಗೈತಿ.
ಕ್ರೀಡಾ ಮನೋಭಾವದಲ್ಲಿ ಎಂದಿಗೂ ತಾರತಮ್ಯ ಮಾಡದೆ ಮಕ್ಕಳಿಗೆ ಕ್ರೀಡಾ ಸ್ಫೂರ್ತಿಯನ್ನು ತುಂಬುವ ಕೆಲಸವನ್ನು ಎಲ್ಲ ಸೇರಿ ನೆರವೇರಿಸಬೇಕು ಎಂದು ಹೇಳಿದರು.
ಯಾಕೆ ಮಾನಸಿಕವಾಗಿ ಗಟ್ಟಿರ್ಬೇಕಂದ್ರೆ ತಮಗೆಲ್ಲ ಗೊತ್ತಿದೆ. ಪೇಪರಲ್ಲೆಲ್ಲ ಟಿವಿ ಮಾಧ್ಯಮದೆಲ್ಲ ನೀವು ನೋಡ್ತಿರ್ತೀರಿ.
ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕ್ರೀಡಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕೇ ವಿನಃ ದ್ವೇಷದ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬಾರದು.
ಎಷ್ಟರ ಮಟ್ಟಿಗೆ ಇವತ್ತಿನ ವಿದ್ಯಾರ್ಥಿಗಳು ಏನ್ ಮನಸ್ಸು ಎಷ್ಟರ ಮಟ್ಟಿಗೆ ಗಟ್ಟಿಲ್ಲ ಅಂದ್ರೆ
ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಕೀರ್ತಿಯನ್ನು ಬೆಳೆಸಿಕೊಳ್ಳಬೇಕು.
ಅದು ಎಂತೆಂತ ವಿಚಾರಗಳು ಅವ್ರ ತಲೆಗೆ ಬರ್ತಾವಪ್ಪ ಅಂದ್ರೆ ತುಮಕೂರದಲ್ಲಿ ಬರೀ 14 ವರ್ಷದ ಹುಡುಗ
ಜೊತೆಗೆ ಈ ಹವ್ಯಾಸದೊಂದಿಗೆ ದೈಹಿಕ ಸದೃಢತೆಯನ್ನು ಹೊಂದುವುದು ಪೂರಕವಾಗಲಿದೆ ಎಂದು ಹೇಳಿದರು.
ಯಮಾನ ಅದು. ಇಡೀ ಜೀವನವನ್ನ ಹಾಳು ಮಾಡ್ತಾ ಇರೋದು, ನಮ್ಮ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡ್ತಾ ಇರೋದು ಮೊಬೈಲ್ ಬಿಟ್ರೆ ಇನ್ನೊಂದು ಯಾವ್ದು ಅಲ್ಲ. ಹಿಂದೊಂದು ಕಾಲ ಇತ್ತು, ಯಾರನ್ನ ನಮ್ಮ ಹಿರಿಯರು ಕೇಳಿದಾಗ ಹೇಳ್ರಿ ನೀವು ಯಾ ಮಾಡೋಣ, ಅದನ್ನ ಬಿಟ್ರೆ ಕೆಟ್ಟದ್ದಕ್ಕೆ ಅದನ್ನ ಯೂಸ್ ಮಾಡೋ ಹಂಗಿಲ್ಲ. ಇವತ್ತು ಈ ಕ್ರೀಡಾಕೂಟ ನಡೀತಾ ಇರೋದು ಅತ್ಯಂತ ಒಳ್ಳೆಯ ರೀತಿಯಿಂದ ಈಗ ಶಿಸ್ತಿನಿಂದ ಹೆಂಗೆ ಪ್ರಾರಂಭ ಆಗಿದೆ, ಆ ಶಿಸ್ತಿನಿಂದನೇ ಏನಾಗಬೇಕಾಗಿದೆ, ಮುಗಿಬೇಕು. ಇಲ್ಲೆಲ್ಲ ನಮ್ಮ ಸಹೋದರರದಿರಿ.